ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪ್ರಸ್ತುತವಾಗಿ ನಡೆಯುತ್ತಿರುವಂತಹ ಕಾರ್ತಿಕ ಮಾಸದಲ್ಲಿ ಮನಸ್ಸಿಗೆ ಅಭಿಮಾನಿ ದೇವತೆಯಾಗಿರುವ ಹಾಗೂ ಪಂಚಭೂತ, ಪಂಚೇಂದ್ರಿಯ, ಪಂಚಕೋಶಗಳ ಅಭಿಮಾನಿ ದೇವತೆಯಾಗಿರುವಂತಹ ಮನುಷ್ಯರ ಹಾಗೂ ದೈತ್ಯರ ಎಂತಹ ಗಣದವರಿಗೆ ಆಗಲಿ ತಕ್ಷಣವೇ ಮನವೊಲಿದು ಅವರ ಕಷ್ಟಕ್ಕೆ, ಸಂಕಷ್ಟಕ್ಕೆ ಪರಿಹಾರವನ್ನು ನೀಡುವಂತಹ, ವರವನ್ನು ನೀಡುವಂತಹ ಮನಸ್ಸಿನ ಅಭಿಮಾನಿಯಾದ ದೇವರಲ್ಲಿ ಮಹಾದೇವನೆನಿಸಿಕೊಂಡಿರುವ ರುದ್ರದೇವನ ಉಪಾಸನೆಯನ್ನು ಇಂದಿನ ವಿಡಿಯೋದಲ್ಲಿ ಮಾಡೋಣ. ನಾವು ಎಷ್ಟೋ ದೇವರುಗಳಲ್ಲಿ ಒಂದೊಂದು ದೇವರುಗಳ ಅವತಾರವನ್ನು ನಾವು ತಿಳ್ಕೊಂಡಿದ್ದೀವಿ. ಅದಕ್ಕೆ ಉದಾಹರಣೆ ಅಂದರೆ ಭಗವಾನ್ ವಿಷ್ಣುವಿನ ದಶಾವತಾರದ ಕತೆ ಎಲ್ಲರಿಗೂ ಗೊತ್ತಿದೆ. ಅವರು ರಾಮನಾಗಿ, ಕೃಷ್ಣನಾಗಿ ಹಾಗೂ ಕಲ್ಕಿಯಾಗಿ ಹಾಗೂ ಇನ್ನೂ ಎಷ್ಟೋ ಅವತಾರಗಳಲ್ಲಿ ಪರಶುರಾಮನಾಗಿ, ಹೀಗೆ ಎಷ್ಟೋ ಒಂದು ಅವತಾರಗಳಲ್ಲಿ ನಾವು ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಬಿರುದನ್ನು ಕೊಟ್ಟು ವಿಷ್ಣುವನ್ನು ನಾವು ಆರಾಧಿಸುತ್ತೀವಿ. ಆದರೆ ಮಹಾದೇವನಲ್ಲಿ ನಾವು ಅವತಾರವನ್ನು ನೋಡೋಕ್ಕೆ ಆಗಲ್ಲ. ಅವತಾರಗಳಲ್ಲಿ ನೋಡಿದ್ರೂ ಕೂಡ ಅವರು ಸಂತರಿಗೆ ಹಾಗೂ ಸಾಧುಗಳಿಗೆ ಜಾಸ್ತಿ ಅವತಾರವನ್ನು ನಾವು ನೋಡ್ತೀವಿ. ಆದರೆ ಮಹಾದೇವ ವಿನಾಶಕ್ಕೆ, ಅಧರ್ಮದ ವಿನಾಶಕ್ಕೆ ಕಾರಣವಾಗ್ತಾನೆ. ಬ್ರಹ್ಮನು ಹೇಗೆ ಸೃಷ್ಟಿಕಾರಕನೋ, ಮಹಾವಿಷ್ಣುವು ಹೇಗೆ ಲೋಕ ಪರಿಪಾಲಕನೋ, ಹಾಗೆ ಮಹಾವಿಷ್ಣುವು ಕೂಡ ಅಧರ್ಮದ ವಿನಾಶಕ್ಕೆ ಕಾರಣವಾಗ್ತಾನೆ. ಅದೇ ರೀತಿ ಈ ಶಿವನಿಗೆ ಶಿವನ ಒಂದು ವೇಷಭೂಷಣವೇ ಎಲ್ಲರಿಗೂ ಒಂದು ಪ್ರಿಯಕರ. ತುಂಬ ಸರಳ ಹಾಗೂ ತುಂಬ ವೇಗವಾಗಿ ಎಲ್ಲರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂತಹ ಮನಸ್ಸಿನ ಅಭಿಮಾನಿ ಯಾರೆಂದರೆ ರುದ್ರದೇವರು. ಮನಸ್ಸು ಸರಿಗಿಲ್ಲ, ನವಗ್ರಹ ದೋಷಗಳಿದ್ದರೆ ಹಾಗೂ ಪ್ರೇತಾತ್ಮಗಳ ಒಂದು ಜನ್ಮಾಂತರದ ಪೀಡನೆಗಳಿದ್ದರೆ ಎಲ್ಲ ಒಂದು ಪರಿಹಾರಕ್ಕೂ ಯಾರನ್ನು ನಾವು ಬೇಡಬೇಕಂದ್ರೆ ರುದ್ರದೇವರನ್ನು ಬೇಡಬೇಕು ಅಂತ ಹೇಳ್ತಾರೆ. ರುದ್ರದೇವರಿಗೆ ಪಂಚಮುಖವಿದೆ ಅಂತ ಕೇಳಿದಾಗ, ನಾನು ಮೊದಲ ಬಾರಿ ಕೇಳಿದಾಗ ತುಂಬ ಆಶ್ಚರ್ಯವಾಯಿತು.
ಯಾಕಂದರೆ ನಾವು ಚತುರ್ಮುಖ ಬ್ರಹ್ಮ ಅಂತ ಕರೆದಿರೋದನ್ನು ನೋಡಿದ್ದೀವಿ, ದಶಾವತಾರದ ವಿಷ್ಣುವಿನ ಕಥೆಯನ್ನು ನೋಡಿದ್ವಿ, ಷಣ್ಮುಗನನ್ನು ನಾವು ಕಾರ್ತಿಕೇಯನನ್ನು ಸ್ಮರಿಸ್ತೀವಿ. ಅದೇ ರೀತಿ ಶಿವನನ್ನು ನಾವು ನೋಡಬೇಕಾದ್ರೆ ಶಿವನ ತಲೆಯ ಮೇಲೆ ಜಟೆಗಳ ಜಟಾಧರನಾಗಿ ಹಾಗೂ ಗಂಗೆಯನ್ನು ಹೊತ್ತಿರುವನಾಗಿ ಹಾಗೂ ವಾಸುಕಿಯನ್ನು ತನ್ನ ಕೊರಳಲ್ಲಿ ಸುತ್ತಿರುವನಾಗಿ, ಡಮರುಗ, ತ್ರಿಶೂಲ, ನಾಗ, ಖಡ್ಗ, ಪಾಶ ಹೀಗೆ ಅನೇಕ ವಿಧವಾದ ಸಲಕೆಗಳನ್ನು ತನ್ನ ಕೈಯಲ್ಲಿ ಹಿಡಿದು ಕೂತಿರುವನಾಗಿ ಹಾಗೂ ಪ್ರಕೃತಿ ತತ್ವವಾದ ಹುಲಿಯ ಚರ್ಮದ ಮೇಲೆ ಆಸನವಾಗಿರುವಂತಹ ರುದ್ರದೇವರನ್ನು ನಾವು ಸಾಮಾನ್ಯವಾಗಿ ನೋಡಿರ್ತೀವಿ. ಆದರೆ ರುದ್ರದೇವನಿಗೆ ಪಂಚಮುಖವಿದೆ ಅಂದಾಗ ಈ ಪಂಚಮುಖಗಳು ಯಾವ ಯಾವ ದಿಕ್ಕಿಗೆ ಇದೆ, ಇದು ಏನನ್ನು ಪ್ರತಿಪಾದಿಸುತ್ತೆ ಹಾಗೂ ಎಂತಹ ಶಕ್ತಿಯನ್ನು ನಮ್ಮ ಪಂಚೇಂದ್ರಿಯಗಳಿಗೆ ಹಾಗೂ ಪಂಚಭೂತಗಳಿಗೆ ಕೊಡುತ್ತೆ ಎಂಬುದನ್ನು ತಿಳಿಯೋದು ಅತ್ಯಂತ ಉಪಯುಕ್ತವಾದ ಸಂಗತಿ. ಅದರಲ್ಲೂ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಶಿವನ ಒಂದು ಪಂಚಮುಖದ ಉಪಾಸನೆ ಹಾಗೂ ಶಿವನ ಸ್ತುತಿಯನ್ನು ಕೇಳುವುದು ಹಾಗೂ ಗಿರಿಜಾ ಕಲ್ಯಾಣವನ್ನು ಕೇಳಿದರೆ ಎಷ್ಟೋ ಪಾಪಗಳು ಪರಿಹಾರವಾಗತ್ತೆ. ಆದ್ದರಿಂದ ಎಷ್ಟೋ ಶಿವನ ದೇವಸ್ಥಾನಗಳಲ್ಲಿ ತನ್ನ ಪಾಪಗಳನ್ನು ಕಳೆಯೋದಕ್ಕೆ ಅಂತಲೇ ಲಕ್ಷ ದೀಪೋತ್ಸವ, ದೀಪಾರಾಧನೆಯನ್ನು ಮಾಡ್ತಾರೆ. ಹೀಗೆ ಪಂಚಮುಖದಲ್ಲಿ ಮೊದಲನೆಯ ಮುಖದ ನಾವು ಪರಿಚಯವನ್ನು ಮಾಡಿಕೊಂಡ್ರೆ ಈಶಾನ, ಎರಡನೇ ಮುಖ ತತ್ಪುರುಷ, ಮೂರನೆಯದು ಸದ್ಯೋಜಾತ, ನಾಲ್ಕನೆಯದು ವಾಮಾಂಜಲಿ ಹಾಗೂ ಐದನೆಯದು ಅಘೋರಾಯ. ಈ ಈಶಾನ ತಲೆಯು ಈಶಾನ್ಯ ದಿಕ್ಕಿಗೆ ತಿರುಗಿ ಇದು ಹಳದಿ ಬಣ್ಣದಿಂದ ಕೂಡಿರುತ್ತೆ ಹಾಗೂ ಆಕಾಶದತ್ತವಾಗಿ ಈ ಮುಖವು ಚಾಚಿರುತ್ತೆ ಎಂಬ ಒಂದು ಪ್ರತೀಕವಿದೆ. ಇದು ಈ ಮುಖದಿಂದ ಎಂತಹ ಶಕ್ತಿಯು ಮನುಷ್ಯನಿಗೆ, ಪಂಚೇಂದ್ರಿಯಗಳಿಗೆ, ಪಂಚಭೂತಗಳಿಗೆ ದೊರಕುತ್ತೆ ಅಂದರೆ ವಿಶುದ್ಧಿ ಶಕ್ತಿ ಅಥವಾ ತತ್ವಶಕ್ತಿ ಎಂಬ ಒಂದು ಶಕ್ತಿಯು ಈ ಪಂಚಮುಖದ ಈಶಾನ್ಯ ಎಂಬ ಮುಖದ ಉಪಾಸನೆಯಿಂದ ಈ ಶಕ್ತಿಯು ಮನುಷ್ಯನಲ್ಲಿ ಒಳಗೊಳ್ಳುತ್ತೆ ಎಂಬುದನ್ನು ನಾವು ತಿಳಿಬೋದು. ಅದೇ ರೀತಿ ತತ್ಪುರುಷ ಎಂಬ ಮುಖವು ಪೂರ್ವ ದಿಕ್ಕಿಗೆ ತಲೆಯನ್ನು ತಿರುಗಿಸಿ ನೀಲಿ ಆಕಾರದಲ್ಲಿ ಅಂದರೆ ನೀಲಿ ಬಣ್ಣದಲ್ಲಿ ಕೂಡಿದ್ದು ಇದು ಭೂತತ್ವವನ್ನು ಒಳಗೊಂಡಿದೆ. ಈ ಭೂತತ್ವವು ಮೂಲಾಧಾರ ಶಕ್ತಿಯನ್ನು ಹೊರಹೊಮ್ಮುತ್ತೆ ಎಂಬ ಒಂದು ಪ್ರತೀಕವು ಶಿವಸ್ತುತಿಯಲ್ಲಿ ಕಂಡುಬರುತ್ತೆ. ಅದೇ ರೀತಿಯಲ್ಲಿ ಸದ್ಯೋಜಾತ ಪಶ್ಚಿಮ ದಿಕ್ಕಿಗೆ ಈ ಮುಖವು ಇದ್ದು ಶ್ವೇತವರ್ಣ ಅಂದರೆ ಬಿಳಿಯ ವರ್ಣದಿಂದ ಕಂಗೊಳಿಸುತ್ತಿದ್ದು ಅಗ್ನಿ ತತ್ವವನ್ನು ಸೂಚಿಸುತ್ತಿದೆ. ಹಾಗೂ ಇದನ್ನು ಇಚ್ಛಾ ಹಾಗೂ ಕ್ರಿಯಾಶಕ್ತಿಯನ್ನು ಈ ಮುಖದಿಂದ ಉಪಾಸನೆಯಿಂದ ಒಂದು ಶಕ್ತಿಯನ್ನು ನಾವು ಪಡೆಯಬಹುದು. ಅದೇ ರೀತಿ ವಾಮಾಂಜಲಿ ಎಂಬ ಮುಖವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೆಂಪು ವರ್ಣದಿಂದ ಕಂಗೊಳಿಸಿ ಶಿವನ ಅರ್ಧಾಂಗಿಯಾದ ಪಾರ್ವತಿಯನ್ನು ನೋಡುವ ಸಲುವಾಗಿ ಇವು ವಾಯು ಎಂಬ ತತ್ವವನ್ನು ಪ್ರತಿಪಾದಿಸುತ್ತೆ. ಹಾಗೂ ಮನೋನಿಯಮಕನಾಗಿ ಈ ವಾಮಾಂಜಲಿ ಎಂಬ ಮುಖವು ಉಪಾಸನೆಯಿಂದ ಈ ಮನಸ್ಸಿನ ಆರೋಗ್ಯವು ಸುಧಾರಿಸುತ್ತೆ ಎಂಬ ಒಂದು ಶಕ್ತಿಯು ಪ್ರತಿಪಾದಿಸುತ್ತೆ. ಅದೇ ರೀತಿ ಅಘೋರಾಯ, ಅಘೋರ ಅಂತ ಹೇಳಿದ್ರೆ ಇದು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಬೂದು ವರ್ಣದಿಂದ ಹಾಗೂ ಜಲತತ್ವವನ್ನು ಹಾಗೂ ಜ್ಞಾನ ಶಕ್ತಿಯನ್ನು ಇದರಿಂದ ನಾವು ಪ್ರಾಣಮಯ ಕೋಶವನ್ನು ಕೂಡ ಈ ಶಕ್ತಿ, ಈ ಉಪಾಸನೆಯಿಂದ ನಾವು ಈ ಶಕ್ತಿಯನ್ನು ಪಂಚಭೂತಗಳಿಗೂ ಹಾಗೂ ಪಂಚೇಂದ್ರಿಯಗಳಿಗೂ ಈ ಶಕ್ತಿಯನ್ನು ಪಡೆಯಬಹುದು. ಯಾವಾಗಲೂ ಪ್ರಕೃತಿಯ ಒಂದು ಸೃಷ್ಟಿ ಸಮತೋಲನದಲ್ಲಿ ಇಟ್ಕೋಬೇಕಂದ್ರೆ ರುದ್ರದೇವರ ಆರಾಧನೆ ಬಹಳ ಮುಖ್ಯ. ಅವನು ಜಟಾಧರನಾಗಿ ಕೈಲಾಸದಲ್ಲಿ ನೆಲೆಸಿದ್ದರೂ ಕೂಡ ಅವನ ಸೃಷ್ಟಿಯು ಹಾಗೂ ಅವನ ಸತಿಯನ್ನು ಕೂಡ ತಾಯಿ ಪಾರ್ವತಿಯನ್ನು ಪ್ರಕೃತಿಗೆ ಹೋಲಿಸ್ತೀವಿ. ಆ ಪ್ರಕೃತಿಯ ಒಂದು ಪಂಚಭೂತದ ಒಂದು ಸಮತೋಲನವನ್ನು ನಾವು ಕಾಯ್ಕೋಬೇಕು ಅಂತ ಹೇಳಿದ್ರೆ ಹಾಗೂ ನಮ್ಮ ಪಂಚೇಂದ್ರಿಯದ ಮೇಲೆ ಅದರ ಶಕ್ತಿಯ ಪ್ರಭಾವವಾಗುತ್ತದೆ ಅಂದರೆ ಇದಕ್ಕೆ ಕಾರಣವಾಗುವಂತಹ ಒಂದು ಅಭಿಮಾನಿ ದೇವತೆಯೇ ರುದ್ರದೇವರು. ಅದಕ್ಕೆ ನಾವು ರುದ್ರದೇವರ ಉಪಾಸನೆ ಈ ಪಂಚಮುಖಗಳಿಂದ ಕಾರ್ತಿಕ ಮಾಸದಲ್ಲಿ ನಾವು 5 ವಾರಗಳು ಅಥವಾ 4 ವಾರಗಳು ಅಥವಾ 3 ವಾರಗಳು ಈ ರೀತಿ 4 ಸೋಮವಾರ ಅಥವಾ 5 ಸೋಮವಾರ, ಎಷ್ಟು ಸೋಮವಾರಗಳು ಬರುತ್ತದೆಯೋ ಅಂಥದ್ರಲ್ಲಿ 5 ಸೋಮವಾರಗಳು ಬಂದರೆ 5 ಮುಖದ ಒಂದು ಉಪಾಸನೆ ಬಹಳ ಮುಖ್ಯ. ಆಗ ಒಂದು ವರ್ಷದಲ್ಲಿ ನಮ್ಮ ಆರೋಗ್ಯ ಸುಧಾರಣೆ ಹಾಗೂ ಈ ಪಂಚಭೂತಗಳಿಂದ ಬರುವಂತಹ ರೋಗಗಳನ್ನು ನಾವು ಅಥವಾ ಕೆಟ್ಟದ ದೃಷ್ಟಿಯನ್ನು ನಾವು ಕೂಡ ತಡೆಯಬಹುದು. ಇದು ಒಂದು ಪಂಚಮುಖಗಳಿಂದ ಹಾಗೂ ಕಾರ್ತಿಕ ಮಾಸದಲ್ಲೇ ಯಾಕೆ ವಿಶೇಷತೆ ಅಂತ ಕೇಳಿದ್ರೆ, ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡ್ತೀವಿ. ಯಾಕಂದರೆ ನೆಕ್ಸ್ಟು ಇದು ವರ್ಷದ ಒಂದು ಯುಗಾದಿ ಬರುವವರೆಗೂ ದೀಪಾರಾಧನೆ ಹೆಚ್ಚು ಮಾಡುವುದೇ ನಾವು ಕಾರ್ತಿಕ ಮಾಸದಲ್ಲಿ. ಯಾಕಂದರೆ ರಾಕ್ಷಸರನ್ನು ನವರಾತ್ರಿಯಲ್ಲಿ ವಿಷ್ಣು ದುರ್ಗಾ ರೂಪದಲ್ಲಿ ಮಹಿಷಮರ್ದಿನಿಯಾಗಿ ಎಷ್ಟೋ ರಾಕ್ಷಸರನ್ನು ದೈತ್ಯರನ್ನು ಕೊಂದು ನಂತರ ನರಕ ಚತುರ್ದಶಿ ಬಲಿಪಾಡ್ಯಮಿಯಲ್ಲಿ ಶ್ರೀಕೃಷ್ಣನು ಇಬ್ಬರ ದೈತ್ಯರನ್ನು ಕೊಂದು ಭೂಮಿಗೆ ಒಂದು ಬೆಳಕನ್ನು ನೀಡಿದಲ್ಲದೆ ಆಗ ಪ್ರಕೃತಿಯಲ್ಲಿ ಆದ ಸಮತೋಲನದ ಏರುಪೇರುವನ್ನು ಸಮಭಾಗವಾಗಿ ನಿಯಂತ್ರಿಸಿ ಅದನ್ನು ಸುರಕ್ಷಿತವಾಗಿ ಮತ್ತೊಮ್ಮೆ ಸಹಜ ಸ್ಥಿತಿಗೆ ತಂದಿರುವ ಶಿವನು ಆರಾಧನೆ ಕಾರ್ತಿಕ ಮಾಸದಲ್ಲಿ ಅತ್ಯಂತ ಶ್ರೇಷ್ಠ ಎಂದು. ಅದಕ್ಕಾಗಿ ನಾವು ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಯನ್ನು ಮಾಡ್ತೀವಿ. ಪ್ರಕೃತಿಯೇ ಇಲ್ಲವೆಂದರೆ ನಾವಿಲ್ಲ. ಪ್ರಕೃತಿಯಲ್ಲಿ ಸಹಜವಾಗಿ ಸಿಗುವಂತಹ, ನೈಸರ್ಗಿಕವಾಗಿ ಸಿಗುವಂತಹ ಗಾಳಿ, ಬೆಳಕು, ಅಗ್ನಿ, ವಾಯು ಈ ಎಲ್ಲವೂ ಕೂಡ ಮನುಷ್ಯನಿಗೆ ಒಂದು ಪ್ರಕೃತಿಯ ಒಂದು ಬಹುಮಾನ ಅಂತಲೇ ಹೇಳ್ಬೋದು. ಇದನ್ನು ಸೂರ್ಯಚಂದ್ರರು ಕೂಡ ಈ ಪ್ರಕೃತಿದತ್ತವಾಗಿ ಸಿಕ್ಕಿರುವಂತಹ ಒಂದು ಅದ್ಭುತವಾದ ದೇವರುಗಳು. ತನ್ನ ಜಟೆಯಲ್ಲೇ ಚಂದ್ರನನ್ನು ಇಟ್ಟುಕೊಂಡಿರುವಂತಹ ಶಿವನು ಮನಸ್ಸಿನ ವೇಗವನ್ನು, ಮನಸ್ಸಿನ ಒಂದು ಕೆಟ್ಟ ಯೋಚನೆಗಳನ್ನು ತೆಗೆದುಹಾಕಿ ಪಂಚೇಂದ್ರಿಯಗಳಲ್ಲಿ ಉಂಟಾಗುವಂತಹ ವಾತ, ಪಿತ್ತ, ಕಫ ಎಲ್ಲವನ್ನೂ ಕೂಡ ಪಂಚಭೂತಗಳಿಂದ ಎಷ್ಟು ಪ್ರಮಾಣದಲ್ಲಿ ಮನುಷ್ಯನ ಆರೋಗ್ಯಕ್ಕೆ ಹಿತಕರವೋ ಅಷ್ಟನ್ನೇ ಕೊಟ್ಟು ನಮ್ಮೆಲ್ಲರನ್ನು ಆರೋಗ್ಯಕರವಾಗಿ ನೆಮ್ಮದಿಯಾಗಿ ಇರಿಸುವಂತಹ ಮಾಸವೇ ಕಾರ್ತಿಕ ಮಾಸವಾಗಿದೆ. ಆದ್ದರಿಂದ ಆದರೆ ಶಿವನಿಗೆ ಪಂಚಭೂತಗಳಲ್ಲಿ ಮತ್ತು ಈ ಪಂಚಾಗ್ನಿಗಳಲ್ಲಿ ಹಾಗೂ ಈ ಪಂಚಭೂತಗಳಲ್ಲಿ ಪೂಜಿಸುವಂತಹ ಅದರದೇ ಆದ ಕೇಂದ್ರೀಯಗಳು ಇವೆ. ಕೇಂದ್ರೀಯಗಳು ಅಂದರೆ ಎಲ್ಲೆಲ್ಲಿ ಶಿವನ ಆರಾಧನೆ ಇದೆಯೋ ಅಲ್ಲಿ ಶಕ್ತಿಪೀಠಗಳಿವೆ. ನಾನು ಮೊದಲೇ ಹೇಳಿದಾಗೆ ಈಶಾನ ಎಂಬ ಮುಖವು ಆಕಾಶ ತತ್ವವನ್ನು ಸೂಚಿಸುತ್ತೆ. ಈ ಆಕಾಶ ತತ್ವವನ್ನು ಸೂಚಿಸುವಂತಹ ಮುಖದ ಈಶಾನ ಮುಖದ ಒಂದು ಪ್ರತಿಬಿಂಬವಾಗಿರುವಂತಹ ಶಿವನ ಮೂರ್ತಿ ತಮಿಳುನಾಡಿನಲ್ಲಿದೆ. ಅದು ತಿಲ್ಲೈ ನಟರಾಜನ್ ಎಂಬ ದೇವರು ಆಕಾಶ ತತ್ವವನ್ನು ಸೂಚಿಸುತ್ತೆ. ಅದೇ ರೀತಿ ತತ್ಪುರುಷ ಎಂಬ ಮುಖವು ನೀಲಿ ವರ್ಣದಲ್ಲಿದ್ದು ಭೂತತ್ವವನ್ನು ಸೂಚಿಸುತ್ತೆ. ಈ ಭೂತತ್ವವನ್ನು ಸೂಚಿಸಿರುವುದು ಏಕಾಂಬರೇಶ್ವರ ಎಂಬ ದೇವಸ್ಥಾನದಲ್ಲಿರುವಂತಹ ಪೂರ್ವ ದಿಕ್ಕಿಗೆ ಮುಖ ಮಾಡಿರುವಂಥ ಶಿವನು ಈ ತತ್ಪುರುಷ ಎಂಬ ಮುಖವು ಒಳಗೊಂಡಿದ್ದು ಮೂಲಾಧಾರ ಶಕ್ತಿಯನ್ನು ಒಳಗೊಂಡಿದೆ. ಇದು ಕೂಡ ತಮಿಳುನಾಡಿನಲ್ಲಿ ತಿರುಚನಾಪಲ್ಲಿಯಲ್ಲಿದೆ. ಅದೇ ರೀತಿ ಸದ್ಯೋಜಾತ, ಇದು ಪಶ್ಚಿಮ ದಿಕ್ಕಿಗೆ ಶ್ವೇತವರ್ಣದಲ್ಲಿರುವುದರಿಂದ ಅಗ್ನಿತತ್ವವನ್ನು ಸೂಚಿಸುವುದರಿಂದ ಇದನ್ನು ನಾವು ತುಂಬ ಚೆನ್ನಾಗಿ ಉಪಾಸನೆ ಮಾಡ್ತೀವಿ. ಅರುಣಾಚಲೇಶ್ವರ ತಿರುವಣ್ಣಾಮಲೆಯಲ್ಲಿರುವಂತಹ ಗಿರಿ ಪ್ರದಕ್ಷಿಣೆಗೆ ಎಂದು ಹೆಸರುವಾಸಿಯಾಗಿರುವಂತಹ ಅಗ್ನಿ ತತ್ವವನ್ನು ಹೇಳುವಂತಹ ಸದ್ಯೋಜಾತ ಎಂಬ ಮುಖವು ಅರುಣಾಚಲೇಶ್ವರನಾಗಿ ನಾವು ಪೂಜಿಸ್ತೀವಿ. ಅದೇ ರೀತಿ ವಾಮಾಂಜಲಿ ಎಂಬ ಮುಖವು ಉತ್ತರ ದಿಕ್ಕಿಗೆ ಇರುವುದರಿಂದ ಇವನು ಕೆಂಪು ವರ್ಣದಿಂದ ಇರುವುದರಿಂದ ವಾಯು ಲಿಂಗ ಎಂದು ಪೂಜಿಸುತ್ತೇವೆ. ಅದುವೇ ಕಾಳಹಸ್ತಿ. ಈ ಕಾಳಹಸ್ತಿನಲ್ಲಿ ರಾಹು ಕೇತುವಿನನ್ನ ದೋಷವು ಹಾಗೂ ಏನೇ ಕಾಳಸರ್ಪ ದೋಷವಿದ್ದರೂ ಅಲ್ಲಿನ ವಾಯುಲಿಂಗದ ದರ್ಶನದಿಂದ ಎಲ್ಲವೂ ಪಾರಾಗುತ್ತದೆ. ಇದರಿಂದ ಮನಸ್ಸಿಗೆ ಆರೋಗ್ಯವಾಗಿ ಇನ್ನಷ್ಟು ನೆಮ್ಮದಿಯನ್ನು ನೀಡುತ್ತೆ ಎಂಬ ಒಂದು ಪ್ರತೀಕವು ವಾಮಾಂಜಲಿ ಎಂಬ ಮುಖದಿಂದ ದೊರೆಯುತ್ತೆ. ಅದೇ ರೀತಿ ಅಘೋರಾಯ ದಕ್ಷಿಣ ದಿಕ್ಕಿಗೆ ಹಾಗೂ ಬೂದು ವರ್ಣದಿಂದ ಇರುವಂತಹ ಜಲತತ್ವ ಎಂಬ ಅಗ್ನಿತತ್ವವನ್ನು, ಜಲತತ್ವವನ್ನು, ಪಂಚಭೂತಗಳಲ್ಲಿ ಜಲತತ್ವವಾದ ಲಿಂಗವು ಜಂಬುಕೇಶ್ವರನಾಗಿ ನೆಲೆ ನಿಂತಿದೆ. ಈ ಜಂಬುಕೇಶ್ವರ ಎಂಬ ಲಿಂಗದ ಕೆಳಗಡೆ ಹರಿಯುವ ನೀರು ಇಂದಿಗೂ ವಿಜ್ಞಾನಿಗಳಿಗೆ ಸವಾಲಾಗಿ ಉಳಿದಿದೆ. ಆ ಜಲವು ಎಲ್ಲಿಂದ ಬರುತ್ತಿದೆ ಎಂಬುದೇ ಯಾರಿಗೂ ಗೊತ್ತಿಲ್ಲದೆ ಅದನ್ನು ಸೈಂಟಿಫಿಕ್ಕಾಗಿ ಕಂಡುಹಿಡಿಯೋದಕ್ಕೂ ಆಗದೇ ಎಷ್ಟೋ ಮಂದಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಫೇಲ್ಯೂರ್ ಆಗಿರೋರಿದ್ದಾರೆ. ಇದು ಜಲತತ್ವವನ್ನು ಹೇಳುತ್ತದೆ. ಅದೇ ಜಂಬುಕೇಶ್ವರ, ಅದು ಕೂಡ ತಮಿಳುನಾಡಿನಲ್ಲಿಯೇ ಇದು ನೆಲೆಸಿದೆ. ಅದರಿಂದ ಜ್ಞಾನಶಕ್ತಿ ಹಾಗೂ ಪ್ರಾಣಾಮಯ ಕೋಶವು ಉತ್ತುಂಗವಾಗಿ ನಮ್ಮ ಶ್ವಾಸಕೋಶದ ಹಾಗೂ ಪಂಚೇಂದ್ರಿಯಗಳಿಗೆ, ಪಂಚಭೂತಗಳಿಗೆ ಜ್ಞಾನಶಕ್ತಿಯನ್ನು, ಬೆಳಕನ್ನು ನೀಡುತ್ತದೆ ಎಂಬ ಒಂದು ಪ್ರತೀಕವಿದೆ. ಹೀಗೆ ಪಂಚಮುಖಗಳ ಉಪಾಸನೆ ಬಹಳ ಮುಖ್ಯವಾಗಿದ್ದು, ಕಾರ್ತಿಕ ಮಾಸದಲ್ಲಿ ಎಲ್ಲರೂ ಈ ಪಂಚಮುಖದ ಉಪಾಸನೆಯನ್ನು ಬರುವ ವಾರ ಕಡೆಯ ವಾರದಂದು ಎಲ್ಲರೂ ಮಾಡಿ ಹಾಗೂ ಏನೇ ದೋಷಗಳಿದ್ರೂ ನಿವಾರಣೆ ಆಗುತ್ತದೆ ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.